ನೋಡಿ, ಅಲ್ಲಿ ನಮ್ಮ ಕರ್ನಾಟಕಕ್ಕೆ ಹೊಳೆ ಕರ್ನಾಟಕದಿಂದ ತಮಿಳ್ನಾಡಿಗೆ ಹೊಳೆ ದಾಟ್ಕೊಂಡ್ಬಂದು ಮತ್ತೆ ಇಲ್ಲಿ ಹೊಳೆ ದಾಟ್ತಾ ಇದ್ದೀವಿ, ಅದೇ ಹೊಳೆನ. ಮತ್ತೆ ಇದು ತಮಿಳ್ನಾಡು ಆಗೋಯ್ತು ಈಗ, ಕರ್ನಾಟಕ ಅಲ್ಲ ಇದು ತಮಿಳ್ನಾಡು. ಸೊ ಅಲ್ಲಿಗೆ ಎಂಡ್ ಆಗೋಯ್ತು. ಸೊ ಇದುವೇ ತಮಿಳ್ನಾಡು. ನಮ್ಮ ಕರ್ನಾಟಕ ಅಲ್ಲಿ ಮಧ್ಯದಲ್ಲೇ ಎಂಡಾಗೋಗುತ್ತೆ. ಸೊ ಮತ್ತೆ ಇದನ್ನು ದಾಟ್ಕೊಂಡು ಇಲ್ಲಿ ಮಾಕನಪಾಳ್ಯ ಅಂತ ಒಂದು ಊರಿದೆ. ಸೊ ಆ ಊರಲ್ಲಿ ಒಂದೊಂದು ಟೀ ಹಾಕತ್ತೀವಿ ಫಸ್ಟು, ಆಮೇಲೆ ಮುಂದಿನ ಕೆಲಸ. ತಮಿಳ್ನಾಡು ಟೀ ಸಖತ್ತಾಗಿರ್ತದೆ. ಅಯ್ಯಯ್ಯಪ್ಪ, ನೋಡಿ ಹೇಗಿದೆ, ಎ ಬ್ಯೂಟಿಫುಲ್ ವ್ಯೂ. ಈಗ ಮಾಕನಪಾಳ್ಯಕ್ಕೆ ಎಂಟ್ರಿ ಆಯ್ತೀವಿ. ಸೊ ಇದು ತಮಿಳ್ನಾಡು. ಇದು ನೋಡಿ, ಈ ಥರ ಏನೋ ನಾವು ಅಟ್ನೆ ಅಂತ ಕರಿತೀವಿ ಮೇಲ್ಗಡೆ. ಅಟ್ನೆ ಅಲ್ವಾ ಮದೇ ಅದು?
ಹಾಂ,
ಹಾಂ, ಮರದ ಮೇಲೆ ಅಟ್ನೆ ಕಟ್ಕೊಂಡು ಬರ್ತಕ್ಕಂಥ ಪ್ರಾಣಿಗಳನ್ನ ಓಡಿಸ್ಕೊಂಡು ರೈತ ಬೆಳೆಯನ್ನು ಬೆಳೆದು ಎಲ್ಲರಿಗೂ ಆಹಾರವನ್ನು ನೀಡ್ತಾನೆ ರೈತ. ಇದುವೇ ಮಾಕನಪಾಳ್ಯ ಅಂತಕ್ಕಂಥ ಗ್ರಾಮ. ನೋಡಿ ರೋಡು ಹೆಂಗಿದೆ, ಆ ಸಖತ್ತಾಗಿರೋ ರೋಡ್ ಬಂತು. ನಾವೀಗ ಅರಣ್ಯ ಪ್ರದೇಶವನ್ನು ಹಾದು ಬಂದಿರ್ತೀವಿ. ಉದ್ದಕ್ಕೂ ಆನೆ ನದಿಗಳೇ, ಯಾವ ಕಡೆ ನೋಡು ಆನೆ ನದಿ. ಸ್ವಲ್ಪ ಎಲ್ಲೋ ಒಂದು ಕಡೆ ಜರ್ಕೊಡಿತು, ಆದರೂ ಏನೂ ಇಲ್ಲ, ಬಂದ್ಬಿಟ್ವಿ.
ಅದು ಇಲ್ಲೇ ನಿಲ್ಸು, ಇಲ್ಲಿ ಕ್ರಿಯೇಟ್ ಮಾಡ್ಕೋದಿಲ್ಲ ಇಲ್ಲಿ. ಟೀ ಅಂಗಡಿ, ಟೀ ಅಂಗಡಿ.
ಎಲ್ಲಿಲ್ಲ, ಇದು ಟೀ ಅಂಗಡಿ. ಇಲ್ಲೊಂದೊಂದು ಟೀ ಹಾಕತ್ತೀವಿ ಕಣ್ರಪ್ಪ. ಓ, ಹತ್ತತ್ರ ತಮಿಳ್ನಾಡು ಭಾಗ ಬಂದ್ಬಿಟ್ಟಿದ್ದೀವಿ. ಒಂದು ಟೀ ಕುಡ್ಕೋತೀವಿ. ಇಲ್ಲಿ ನೋಡಿ ಕೆಂಪು ಹಣ್ಣು ಸಖತ್ತಾಗಿರ್ತದೆ ಇಲ್ಲಿ ಬಾಳೆಹಣ್ಣು. ಈ ಬಾಳೆಹಣ್ಣು ತಕೊಂತೀನಿ, ಸಖತ್ತಾಗಿದೆ, ತುಂಬ ಒಳ್ಳೇದು, ಹೆಲ್ತಿ ಫುಡ್ ಇದು ಈ ಕೆಂಪು ಬಾಳೆಹಣ್ಣು. ಅಮ್ಮ ಎಷ್ಟಮ್ಮ ಅದು?
10 ರೂಪಾಯಿ.
10 ರೂಪಾಯಿ.
ಎಷ್ಟು ಬೇಕಣ್ಣ?
ಒಂದು 4 ಕೊಡಿ ತಗೊಳ್ಳಿ, 40 ಒಂದು ಕವರ್ಗೆ ಹಾಕ್ಕೊಡಿ. ಚೆನ್ನಾಗಿರ್ತದಲ್ವಾ ಇದು?
ಚೆನ್ನಾಗ ನಮ್ಮೂರಣ್ಣು ಉಪ್ಪು ಗಿಪ್ಪೆಲ್ಲ ಹಾಕದೆ ಬೆಳೀತಾರೆ ಇಲ್ಲಿ.
ಹೌದು, ಏನು ಹಾಕಲ್ಲ ಅಲ್ವಾ? ಹಾಂ ಹಾಂ, ಕರೆಕ್ಟ್.
ಸತ್ತಿಲಿ ಉಪ್ಪು ಹಾಕ್ತಾರೆ, ಇಲ್ಲೆಲ್ಲ
ನೋಡಿ ಕಿತ್ಕೊಳ್ಳಿ ನೋಡಿ ಇದು. ಹೌದಾ? ಹಂಗೆ ಹಂಗೆ ಬೆಳೆಯೋದು.
ಇದೇ ಊರಣ್ಣು.
ಓ ಸೂಪರ್, ಚೆನ್ನಾಗಿದೆ ಚೆನ್ನಾಗಿದೆ. ಹಾಂ, ಇನ್ನೊಂದೆರಡು ಕುಯ್ಕೊಂಬಿಡಿ ಹಂಗೆ, ಅಲ್ಲಿ ಕೆಳಗಡೆದೆ ಕುಯ್ಕೊಳ್ಳಿ. ನೋಡಿ ಇದು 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 ಕೊಡಮ್ಮ.
ಇದ್ರಲ್ಲಿ ಹೆಂಗಣ್ಣ ಅದ್ರಲ್ಲಿ ಕುಯ್ಯು ಮೇಲ್ತ ಕುಯ್ಕೈತದೆ.
ಹಾಂ, ಅದೇ ಆಯ್ತು ಬಿಡಿ ಬಿಡಿ ಬಿಡಿ, ಹಂಗೆ ಕೊಡಲಿ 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 ಕೊಡಲಿ, ಪರವಾಗಿಲ್ಲ.
ಕೊಡಕ தம்பிக்கிட்ட தம்பி ஆறா பிடிச்சி இழுத்துன்னு வரக்கா.
ನೋಡಿ ಹೆಂಗಿದೆ ಹಣ್ಣು, ಸೂಪರಾಗಿದೆ.
அதாங்க அலகண்ட எம்எல்ஏ பஸ் ஸ்டாண்டு கான்ட்ராக்ட்கார சேர்மனகல்ல ஐயா தோட்டம்
ಹಾಂ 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 ಹಾಂ, ಇನ್ನೊಂದು ಕೊಡಿ. ಏ ಹಂಗೆ ಕಿತ್ಕೊಡಿ, ಪರವಾಗಿಲ್ಲ, ತಲೆ ಕೆಡ್ಸ್ಕೊಂಬಿಡಿ.
சரி அப்படியே பிக்சர் கொடு. இல்லை பையா இருக்கிறா
ತಕ್ಕ
ಹಾಂ ಓಕೆ, ಚೆನ್ನಾಗಿದೆ ಬಿಡಿ.
சரி
ಟೇಸ್ಟ್ ಆಗದೆ ಮತ್ತೆ.
ಹೌದು ಹೌದು.
ಅದು ಉಪ್ಪು ಗಿಪ್ಪು ಹಾಕಿದ್ರೆ ಟೇಸ್ಟ್ ಕಮ್ಮಿ ಆಗ್ಬರ್ತದೆ. ಈ ಊರ್ಲೇ ಬೆಳೆದಿದ್ದು.
ಉಪ್ಪ?
ಊರ್ಯ ಉಪ್ಪು ಎಲ್ಲ ಹಾಕ್ತಾರೆ ಅಣ್ಣ, ಅದು ಟೇಸ್ಟ್
ಓ, ಇದು ಏನು ಹಾಕಲ್ಲ ತಾನೆ ಇವಕ್ಕೆ?
ಈ ಊರ್ನ
ஆஹா அங்கே நம்ம ஊரில் ஒன்றும் இல்லைங்க.
ಹಾಂ, ಸೂಪರ್ ಸೂಪರ್. ಹೌದಾ? ಹಾಂ, ಉನ್ ಪೇರೇನ?
என் பேர் படையப்பா. உனக்கு
ಪಡೆಯಪ್ಪ. ಸೂಪರ್ ಸೂಪರ್ ಪೇರು, ಪಣ ಸೂಪರಾಗಿರ್ತದೆ.
அருமையாக இருக்குங்க.
ಊರಣ್ಣ.
ಸರಿ ಅಮ್ಮ, ನಮ್ಮದು ಮಹದೇಶ್ವರ ಮಲೆ.
ம்
ಹಾಂ,
சரி போதுமா வாங்க.
ತಾತಪ್ಪ ತುಂಬ ಸಖತ್ತಾಗಿ ಡೈಲಾಗ್ಗಳು ಕೊಡ್ತಾಯಿದ್ರು. ಸೊ ಇಲ್ಲಿ ಟೀ ಸಖತ್ತಾಗಿರ್ತದೆ, ತುಂಬ ಚೆನ್ನಾಗಿರುತ್ತೆ ಟೀ. ಅಣ್ಣ ಕೊಡೋಣ ನಮ್ಗೊಂದು ಟೀಯ. ಮತ್ತೆ ಬೋಂಡ. ಹಾಂ, ಇದು ಹಣ್ಣು, ಬಾಳೆಹಣ್ಣು ಮದೇವ, ಕೆಂಪಣ್ಣು. ನೆನ್ಪು ಮಾಡಿ ಮರ್ತ್ಕೊ ಹೋಗ್ಬಿಡ್ತೀನಿ. ಓಕೆ, ಇದುವೇ ತಮಿಳ್ನಾಡು ಟೀ, ಸೂಪರಾಗಿರ್ತದೆ. ಕೊಡಿ ಒಂದೆರಡು. ಅವ್ರು ಕೊಟ್ರಾ? ಹಾಂ ಸರಿ, ಬೋಂಡ ಟೀ. ಮುಂದಿನ ವಿಡಿಯೋ ವೀಕ್ಷಣೆಯನ್ನು ಪಡೆ.